Hello guys, welcome to my vlog.
ನಿಮಗೆ ತಮ್ನೇಲ್ ನೋಡಿದ್ರೇ ಗೊತ್ತಾಗಿರ್ಬೋದು ನಾ ಇವತ್ತೇನು ಮಾಡ್ತಾಯಿದ್ದೀನಿ ಅಂಥೇಳಿ. ಅಂದರೆ ಜೋಳದ ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡಿದೆ ವಿಡಿಯೋ ಮಾಡೋಕ್ಕೆ. ಇಲ್ಲಿ ಊರಿಂದ ತಂದಿರೋ ತುಳಸಿ ಗಿಡ ಇತ್ತು, ಸೊ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಬೆಳೆದಿತ್ತು. ಒಂದು ವಾರ ಆಗಿತ್ತು, ಚೆನ್ನಾಗಿ ಬೆಳೆದಿತ್ತು. ಅದಕ್ಕೆ ತೋರಿಸ್ಬೇಕಂತೇಳಿ ಮಾಡಿದೆ ವಿಡಿಯೋ. ಅದರಲ್ಲೊಂದು ಗುಲಾಬಿ ಗಿಡ ಬೆಳೆದ್ಬಿಟ್ಟಿತ್ತು, ಸೊ ಅದೆಲ್ಲ ಒಣಗಿಬಿಟ್ಟಿತ್ತಲ್ಲ, ಅದನ್ನ ಕಿತ್ಬಿಟ್ಟೆ. ಹಾಗೆ ತುಳಸಿ ಗಿಡ ಒಂದನ್ನೇ ಬಿಟ್ಟೆ. ಇಲ್ಲಿ ಜೋಳದ ದೋಸೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಕಪ್, ನಾವು ಇರೋದಿಬ್ಬರೇ ಅಲ್ವಾ, ಸೊ ಅದಕ್ಕಾಗಿ ಕಪ್ ಒಂದು ಕಪ್ಪು ಜೋಳದ ಜೋಳದ ಹಿಟ್ಟು ಹಾಕ್ಕೊಂಡೆ. ಆಮೇಲೆ ಇನ್ನೊಂದು ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಜೀರಿಗೆ ಮತ್ತು ಅಜ್ವಾನ ಎರಡು ಕ್ರಷ್ ಮಾಡಿ, ಅಂದರೆ ಚೆನ್ನಾಗಿ ತಿಕ್ಕಿಬಿಟ್ಟು ಹಾಕಬೇಕು. ಅಂದರೆ ಚೆನ್ನಾಗಿ ತಿಕ್ಬಿಟ್ಟು ಹಾಕಿದರೆ ಅದು ಸ್ಮೆಲ್ ಆಗಲಿ ಮತ್ತು ಅದರ ರುಚಿ ಆಗಲಿ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಯಾವಾಗಲಾದ್ರೂ ಜೀರಿಗೆ ಮತ್ತು ಸಾಸಿವೆನ ಈ ಥರ ಜೀರಿಗೆ ಮತ್ತು ಸಾರಿ ಜೀರಿಗೆ ಮತ್ತು ಅಜ್ವಾನನ ಈ ಥರ ತಿಕ್ಕಿನೇ ಹಾಕಬೇಕು, ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು. ಆಮೇಲೆ ಅದನ್ನ ಸಣ್ಣಾಗಿ ಚೆನ್ನಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು, ಒಮ್ಮೆಲೆ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಹಿಟ್ಟೆಲ್ಲ ಅಳ್ಕಾಗಿಬಿಡುತ್ತೆ, ಗೊತ್ತಾಗಲ್ಲ ಯಾವ ಥರ ಕಲಿಸೋಬೇಕಂತೇಳಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಆಮೇಲೆ ಒಂದು ಚಿಟಿಕೆ ಅಷ್ಟೇ, ಚಿಟಿಕೆ ಒಂದು ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಅಂದರೆ ಸೋಡಾ ಹಾಕೊಂಡ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಅಥವಾ ಮೃದುವಾಗಿ ಬರುತ್ತೆ ಅಂತೇಳಿ ಸೋಡಾ ಹಾಕೋತಾರೆ. ನಾನು ಇಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಹಸಿ ಖಾರ ಮತ್ತು ಕೊತ್ತಂಬರಿ, ಜೀರಿಗೆ ಈ ಥರ ಕುಟ್ಟಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾ ಇಲ್ಲಿ ಸಾಗರ್ಗೆ ಪುಡಿ ಖಾರ ಹಾಕಿದರೆ ಇಷ್ಟ ಆಗುತ್ತೆ. ಸೊ ಹಾಗೆ ತಿನ್ನೋದಲ್ಲ, ಚಟ್ನಿ ಅದು ಮಾಡಲ್ಲಲ್ಲ, ಸೊ ಪುಡಿ ಖಾರ ಹಾಕಿ ಅಷ್ಟೇ ಮಾಡಿದೆ. ಒಂದು ಒಂದು ಸ್ಪೂನ್ ಪುಡಿ ಖಾರ ಹಾಕೋದು. ಆಮೇಲೆ ಕೊತ್ತಂಬರಿ, ಕರಿಬೇವನ್ನು ನಿಮಗೆ ಬೇಕಾದರೆ ಆಪ್ಷನಾಗಿ ಹಾಕ್ಕೊಳ್ಳಿ, ನಾ ಇತ್ತು ಅಂತೇಳಿ ಹಾಕ್ಕೊಂಡೆ. ಆಮೇಲೆ ಇಲ್ಲಿ ಬ ದೋಸೆ ಮಾಡೋಕ್ಕೆ ರೆಡಿ ಮಾಡಿದೆ, ಹಂಚೆಲ್ಲ ಕಾದಿತ್ತು. ಇದನ್ನು ಯಾವತ್ತೂ ತೀಡಬಾರ್ದು ದೋಸೆಯನ್ನು. ಈ ಥರ ಹಾಕ್ಕೊಂಡು ನೀರು ದೋಸೆ ಹೇಗೆ ಹಾಕ್ತೀವೋ ಆ ಥರ ಹಾಕಬೇಕು ಜೋಳದ ದೋಸೆನ. ಈ ಥರ ಹಾಕ್ಕೊಂಡು ಆಮೇಲೆ ತವಾನೇ ಅಳಗಾಡ್ಸ್ಕೋಬೇಕು, ನಮ್ಗೆ ಯಾವ ಥರ ಬೇಕು ದೋಸೆ ಅಂತೇಳಿ. ಹಾಗಾದರೆ ಈ ಚೆನ್ನಾಗಿ ದೋಸೆ ಎದ್ದು ಬರುತ್ತೆ. ಈ ಥರ ತೀಡೋಕೆ ಹೋದರೆ ದೋಸೆ ಸ್ಪೂನ್ಗೂ ಅಂಟ್ಕೊಳ್ಳುತ್ತೆ ಮತ್ತು ತ ದೋಸೆನೂ ಹರಿದು ಬಿಡುತ್ತೆ. ಸೊ ಆ ಥರ ಮಾಡಬಾರ್ದು. ಹಾಗೆ ಈ ಥರ ಈ ಥರ ಹೀಗೆ ಹಾಕೊಂಡ್ರೇ ಚೆನ್ನಾಗಿ ಬರುತ್ತೆ. ಆಮೇಲೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕೋಬೋದು, ಇಲ್ಲ ಎಣ್ಣೆ ಹಾಕ್ಬೋದು. ನಾ ತುಪ್ಪ ಇತ್ತಂತೇಳಿ ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕೊಂಡ್ರೂ ಚೆನ್ನಾಗಿ ಬರುತ್ತೆ. ಮತ್ತು ಇದ್ರ ಮೇಲೆ ಒಂದು ಸ್ವಲ್ಪ ಹಿಂಡಿ ಹಾಕ್ಕೋಬೇಕು. ಹಿಂಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾ ಖಾರ ಪುಡಿ ಹಾಕ್ಕೊಂಡಿದ್ದಲ್ಲ, ಅದೇ ಜಾಸ್ತಿ ಆಗುತ್ತೆ ಅಂಥೇಳಿ ಸೊ ಹಿಂಡಿ ಅದು ಏನು ಹಾಕಕ್ಕೆ ಹೋಗಲಿಲ್ಲ. ಸಾಗರ್ ಇದೇ ಹಾಗೆ ತಿಂತಾನೆ ಇದನ್ನು. ಇದೇ ಚಟ್ನಿ ಸಾಂಬಾರ ಏನೂ ಹಚ್ಕೊಂಡು ತಿನ್ನೋದಿಲ್ಲ. ಆದರೂ ನಾ ಒಂದು ಸ್ವಲ್ಪ ಅನ್ನ ಸಾಂಬಾರು ಕೂಡ ಬೇಕಂಥೇಳಿ ಸಾಂಬಾರು ಮಾಡಿದ್ದೆ. ಸೊ ಸಾಂಬಾರು ಒಂದು ಸ್ವಲ್ಪ ಪಾಲಕ್ ಸಾಂಬಾರು ಮಾಡಿದ್ದೆ ಇದ್ರ ಜೊತೆ ಅಂಥೇಳಿ, ಹೆಲ್ದಿಯಾಗಿರಲಿ ಅಂಥೇಳಿ. ಪಾಲಕ್ ಸಾಂಬಾರು ಹಚ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿ ಏನಿದ್ದರೆ ಚೆನ್ನಾಗಿರುತ್ತೆ ಇದ್ರ ಜೊತೆ. ಹಾಗೆ ಕೊಬ್ಬರಿ ಚಟ್ನಿ ಮಾಡಲಿಲ್ಲ, ಹಾಗೆ ಬರೀ ಇದರಲ್ಲೇ ತಿನ್ಬೇಕಂತೇಳಿ ಖಾರ ಪುಡಿ ಹಾಕಿದ್ದೆ. ಹಾಗೆ ದೋಸೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದೇ ಸಾಗರ್ಗೆ ಟೇಸ್ಟ್ ಮಾಡೋಕೆ ಕೊಟ್ಟೆ. ಹೋದ ಸರಿ ಇನ್ನೊಂದು ಸರಿ ಮಾಡಿದ್ದೆ ಮೊದಲೊಂದು ಸಾರಿಗೆ, ಆವಾಗೂ ಚೆನ್ನಾಗಾಗಿತ್ತು, ಇವಾಗೂ ಇನ್ನೂ ಚೆನ್ನಾಗಾಗಿದೆ ಅಂತ ಹೇಳ್ತಾ. ಈ ದೋಸೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Thanks for watching my video.